ನಮಸ್ಕಾರ ಫ್ರೆಂಡ್ಸ್, SVN ಚಾನಲ್ಗೆ ಸ್ವಾಗತ. ಹೊಸದಾಗಿ ಚಾನಲ್ ಶುರು ಮಾಡ್ತಾ ಇದ್ದೀನಿ, ಎನ್ಕರೇಜ್ ಮಾಡಿ ದಯವಿಟ್ಟು. ಈಸಿಯಾಗಿ ಬೂದುಗುಂಬಳಕಾಯಿ ಸಾಗು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮಸಾಲೆಗಳು ಜಾಸ್ತಿ ಇಲ್ಲದೆ ಸುಲಭವಾಗಿ ಮಾಡೋವಂಥದ್ದು ಇದು. ಬೂದುಗುಂಬಳಕಾಯಿ ಎಲ್ಲ ಗೊತ್ತೇ ಇರುತ್ತೆ, ಅದರ ಬೆನಿಫಿಟ್ ಕೂಡ ನಿಮ್ಗೆ ಗೊತ್ತಿರುತ್ತೆ, ತಿಳಿದಿರ್ತಾರೆ ಎಲ್ಲರೂ. ನಾನು ನನ್ನ ರೀತಿಲಿ ಒಂದು ಸರ್ತಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ, ಈಸಿಯಾಗಿರುತ್ತೆ, ಬೇಗ ಮಾಡ್ಕೊಬೋದು. ಬೂದುಗುಂಬಳಕಾಯಿನ ಬೇಕಿದ್ದಷ್ಟು ಕಟ್ ಮಾಡಿದ್ದೀನಿ ನಾನು. ಇದನ್ನು ನನಗೆ ಬೇಕಿರುವಷ್ಟು ಬೂದುಗುಂಬಳಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಟೊಮೊಟೊ, ಇದು ಕರ್ಬೂಜದ ಬೀಜ ಒಳಗಿಂದು, ಇದು ಗೋಡಂಬಿ, 4 ಹಸಿಮೆಣ್ಸಿನ್ಕಾಯಿ, ಧನಿಯಾ ಪೌಡ್ರು ಅರ್ಧ ಟೀ ಸ್ಪೂನು, ಚಕ್ಕೆ 1 ಇಂಚು, ಲವಂಗ 2, ಶುಂಠಿ ಅರ್ಧ ಇಂಚು, ಒಂದು 2-3 ಎಸಳು ಬೆಳ್ಳುಳ್ಳಿ. ಇಷ್ಟು ತೊಗೊಂಡಿರೋದು. ಮಸಾಲೆ ಜಾಸ್ತಿ ಇಲ್ಲ, ಇಷ್ಟೇ ತೊಗೊಂಡಿರೋದು. ಬೂದುಗುಂಬಳಕಾಯಿ ಬೇಯಿಸ್ಕೊಬೇಕು ಫಸ್ಟು. 1 ಟೀ ಸ್ಪೂನು ಹುರುಗಡ್ಲೆ ಇಟ್ಕೊಂಡಿದ್ದೀನಿ, ಟೇಬಲ್ ಸ್ಪೂನಷ್ಟು. ಬೂದುಗುಂಬಳಕಾಯಿ ಬೇಯಿಸ್ಕೊಬೇಕು. ಬೇಯೋದಕ್ಕೆ ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಅದು ಬೇಯಕ್ಕೆ ಹಾಕ್ತೀನಿ. ಬೇಯೋದ್ರಲ್ಲಿ ಹುರ್ಕೊಂಡು ಬಿಡ್ತೀನಿ ನಾನು, ಮಸಾಲಾನ ಹುರ್ಕೊಬೋದು. ಕಾಯ್ದಿದೆ, ಕುಂಬಳಕಾಯಿ ಹಾಕ್ಕೊತೀನಿ ಬೇಯೋದಕ್ಕೆ. ಅದು ಬೇಯೋದ್ರಲ್ಲಿ ಸ್ವಲ್ಪ ಮಸಾಲೆ ರುಬ್ಕೊಂಡು ಬಿಡ್ತೀನಿ. ಇದಕ್ಕೆ ಬೇಯ್ತಿರ್ಬೇಕಾದ್ರೇ ಸ್ವಲ್ಪ ಅರಿಶಿಣ ಪುಡಿ ಹಾಕ್ಕೊಳ್ಳೋಣ. ನಂತರ ಕಟ್ ಮಾಡಿ ಇಟ್ಕೊಂಡಿರೋ ಒಂದು ಟೊಮೊಟೊ ಮಿಕ್ಸ್ ಮಾಡಿಬಿಟ್ಟು ಇನ್ನು ಸ್ವಲ್ಪ ಬೇಯಬೇಕು. ಆಮೇಲೆ ಈ ಥರ ರುಬ್ಕೊಂಡಿದ್ದೀನಿ, ನುಣ್ಣಗೆ ರುಬ್ಕೊಬೇಕು. ಈಗ ಮುಕ್ಕಾಲು ಭಾಗ ಬೆಂದಿದೆ. ಇವಾಗ ರುಬ್ಕೊಂಡ್ರೆ ಮಸಾಲಾನ ಹಾಕ್ಕೊಳ್ಳೋಣ. ಈ ಥರ ನೈಸಾಗಿ ನುಣ್ಣಗೆ ರುಬ್ಕೊಬೇಕಿದು, ಚೆನ್ನಾಗಿ ಬರುತ್ತೆ ಸಾಗು. ಆಗ ಇದರಲ್ಲಿ ಹುರಿಯುವಂಥದ್ದು, ಹುರ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋದು ಏನಿಲ್ಲ, ಡೈರೆಕ್ಟಾಗಿ ಮಿಕ್ಸಿ ಮಾಡ್ಕೊಬೋದು. ಇನ್ನು ಒಂದು ಇಲ್ಲಿ ಗೋಡಂಬಿ ಕರ್ಬೂಜ ಬೀಜದ ಬದಲಿಗೆ ಕಾಯಿ ತುರಿ ತೊಗೊಬೋದು. ನಾನು ಕಾಯಿ ತುರಿ ಇಲ್ಲಿದ್ದಕ್ಕೋಸ್ಕರನೇ ಗೋಡಂಬಿ ಬೀಜ, ಗೋಡಂಬಿ ಆಮೇಲೆ ಕರ್ಬೂಜದ ಬೀಜ ತೊಗೊಂಡಿರೋದು. ಮಿಕ್ಸಿಗೆನೆ ನೀರು ಹಾಕ್ಬಿಟ್ಟು ಇನ್ನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಈಸಿಯಾಗಿದೆ. ಇವಾಗ ಒಂದು 5 ನಿಮಿಷ ಬೇಯಬೇಕಿದು. ಒಂದು 5 ನಿಮಿಷ ಬೆಂದ್ಬಿಟ್ರೆ ರೆಡಿ ಆಗುತ್ತೆ ಬೇಗನೆ. ಇವಾಗ ಇದು ಬೆಂದಿದೆ, ಇದಕ್ಕೆ ಸ್ವಲ್ಪ ಉಪ್ಪು ಸೇರ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋದು.
ಉಪ್ಪು ಹಾಕಿದ ನಂತರ ಒಂದೆರಡು ನಿಮಿಷ ಬೇಯಿಸಿದರೆ ಸಾಕು, ರೆಡಿ ಆಗಿಬಿಡುತ್ತೆ. ಫ್ರೆಂಡ್ಸ್, ರೆಡಿಯಾಗಿದೆ. ಇದಕ್ಕೆ ಈ ಒಗ್ಗರಣೆ ಮಾಡ್ಕೊಳ್ಳೋಣ. ಬೇಕಾದರೆ ಹಾಕ್ಕೋಬೋದು ಒಗ್ಗರಣೆ, ಇಲ್ಲಾಂದ್ರೆ ಇಲ್ಲ. ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಎಲ್ಲೂ ಬಳಸೇ ಇಲ್ಲ ನಾನು ಇದುವರೆಗೂ, ಈ ಒಗ್ಗರಣೆಗೆ ಮಾತ್ರ ಹಾಕ್ತಿರೋದು. ಎಣ್ಣೆ ಕಾಯ್ದ ನಂತರ ಸ್ವಲ್ಪ ಸಾಸಿವೆ, ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಒಗ್ಗರಣೆಗೂ ಕೂಡ ತುಂಬ ಜಾಸ್ತಿ ಸಾಮಗ್ರಿ ಏನು ಬಳಸ್ತಾ ಇಲ್ಲ. ಒಂದು ಅರ್ಧ ಟೀ ಸ್ಪೂನಷ್ಟು ಕಡಲೆಬೇಳೆ, ಅಲ್ಲಲ್ಲಿ ಬಾಯಿ ಸಿಕ್ಕರೆ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆ ಅರ್ಧ ಟೀ ಸ್ಪೂನಷ್ಟು. ನೋಡಿ, ರೆಡಿ ಆಗಿಬಿಡುತ್ತೆ. ತುಂಬ ಈಸಿಯಾಗಿ ಬೇಗ ಆಗುವಂಥದ್ದು, ಹೆಲ್ತಿಗೂ ತುಂಬ ಚೆನ್ನಾಗಿರುತ್ತೆ. ಇದು ಚಪಾತಿಗೆ, ಪೂರಿಗೆ ಚೆನ್ನಾಗಿರುತ್ತೆ. ಇದು ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತೆ. ನಿಮ್ಗೆ ಬೇಕಿದ್ದ ರೀತಿಲಿ ತುಂಬ ಗಟ್ಟಿ ಬೇಕಂದರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಹೀಗಿದೆ, ಒಮ್ಮೆ ಟ್ರೈ ಮಾಡಿ ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು ಹೇಳಿ. ಧನ್ಯವಾದಗಳು ಸ್ನೇಹಿತರೆ.